ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. 2025 ಆಲ್ರೆಡಿ ಜನವರಿ ಕಳೆದೋಯ್ತು, ಇನ್ನು ಬರೀ 11 ತಿಂಗಳು. ದಿನಗಳಿಗೇನು ಕಾಲಕ್ಕೇನು ಹೋಗ್ತಾ ಇರುತ್ತೆ. ಆದರೆ ನಾವು ಜೀವನದಲ್ಲಿ ಇಟ್ಕೊಂಡ ಒಂದು ಗುರಿ, ಸಾಧನೆ, ಅವಳನ್ನ ಸಾಧನೆ ಮಾಡೋದಕ್ಕೋಸ್ಕರ ನಮ್ಮ ಪಡೋ ಹೋರಾಟ, ನಾವು ಪಡೋ ಶ್ರಮ, ಅವುಗಳಿಗೆ ಈ ಸಮಯ ಸಾಕಾಗೋದಿಲ್ಲ. ನಮ್ಮ ಆಯುಷಲ್ಲಿ ಎಷ್ಟು ವರ್ಷ, ಒಂದು 80 ವರ್ಷನೋ 100 ವರ್ಷನೋ ಇರುತ್ತೆ ಅಂದ್ಕೊಳ್ಳಿ, ಕಳೆದೋಗ್ತಾ ಇರ್ತದೆ, ಬರೋದೇನಿಲ್ಲ. ಯಾಕಂದರೆ ಈ ಕಾಲವನ್ನು ತಡೆಯೋರು ಯಾರೂ ಇಲ್ಲ. ಹಾಗಾಗಿ ಏನಪ್ಪ ಅಂತಂದರೆ ಸಮಯಕ್ಕೆ ಬೆಲೆ ಕೊಡಿ. ಒಂದೊಂದು ಸೆಕೆಂಡು ನಮ್ಗೆ ಇಂಪಾರ್ಟೆಂಟ್. ಅದರಲ್ಲೂ ನಾವು ಸಿನಿಮಾದವರಲ್ವ, ಸಿನಿಮಾದಲ್ಲಿ ಏನೋ ಒಂದು ಹೆಸರು ಮಾಡಬೇಕು, ಸಾಧನೆ ಮಾಡಬೇಕು ಅಂಥೇಳಿ ಏನೇನೋ ಒಂದು ಆಸೆಗಳನ್ನು, ಗುರಿಯನ್ನು ಇಟ್ಕೊಂಡಿರೋಂಥವ್ರು ನಾವು. ನಾವು ಸಮಯಕ್ಕೆ ಹೆಚ್ಚಿನ ಮಹತ್ವ ನೀಡಬೇಕು. ಆವಾಗಲೇ ನಾವು ಅಂದುಕೊಂಡಂಗೆ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಏನು ಸಾಧನೆ ಸರ್, ನಾ ಏನೇನೋ ಪ್ರಯತ್ನಗಳು ಮಾಡ್ತಾಯಿದ್ದೀನಿ, ಬಡತನ ಸಿನಿಮಾ ಫೀಲ್ಡಿಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಬಹಳ ಜನ ಹೇಳ್ತಾ ಇರ್ತಾರೆ. ಬಡತನವನ್ನು ದೂಷಿಸಬೇಡಿ, ಬಡತನವನ್ನು ಪ್ರೀತಿಸಿ. ಯಾಕಂದರೆ ಬಡತನ ಏನು ಹೇಳ್ಕೊಡುತ್ತೆ ಗೊತ್ತಾ? ಬೆಳಗ್ಗೆ ಬೇಗ ಎಬ್ಬರಿಸುತ್ತೆ ನಿಮ್ಮನ್ನು. ಏ ಹೋಗೋ, ಏನೋ ಒಂದು ದುಡಿ, ಸಂಪಾದನೆ ಮಾಡು, ಮನೇಲಿ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಅವ್ರಿಗೆ ತಂದು ಹಾಕು, ನೀನು ತಿನ್ನು. ಇದನ್ನು ಹೇಳ್ಕೊಡುತ್ತೆ ಬಡತನ ನಮಗೆ. ಜೀವನಕ್ಕೊಂದು ಮಾರ್ಗವನ್ನು ಸೂಚಿಸುತ್ತೆ. ಅದರಿಂದ ಬಡತನವನ್ನು ದೂಷಣೆ ಮಾಡಬೇಡಿ, ಪ್ರೀತಿಸಿ. ಆದರೆ ದರಿದ್ರವನ್ನು ಪ್ರೀತಿಸಬೇಡಿ, ದರಿದ್ರವನ್ನು ಇಷ್ಟಪಡಬೇಡಿ. ಭಗವಂತ ಬಡತನ ಕೊಡ್ತಾನೆ, ದರಿದ್ರವನ್ನು ಕೊಡೋದಿಲ್ಲ. ದರಿದ್ರ ಅಂದರೆ ಏನು ಗೊತ್ತಾ? ನೀನು ಎಷ್ಟೊತ್ತಿಗಾದರೂ ಎದ್ದೇಳು, ಆದರೆ ಸಂಜೆ ಒಳಗಡೆ ಯಾರ ತಲೆ ಮೇಲಾದರೂ ಕೈ ಇಟ್ಟು, ಯಾರಿಗಾದರೂ ಮೋಸ ಮಾಡಿ, ಯಾರಿಗಾದರೂ ವಂಚನೆ ಮಾಡಿ, ಇನ್ನು ಕುಡಿಯೋಕ್ಕಾಗೋ ಅಷ್ಟು ಸಂಪಾದನೆ ಮಾಡ್ಕೊ. ಮನೇಲಿ ಹೆಂಡತಿ ಎಲ್ಲಾದರೂ ಹೋಗಲಿ, ತಂದೆ ಎಲ್ಲಾದರೂ ಹೋಗಲಿ, ತಾಯಿ ಎಲ್ಲಾದರೂ ಹೋಗಲಿ, ಮಕ್ಕಳೆಲ್ಲಾದರೂ ಹೋಗಲಿ, ಸಂಪಾದನೆ ಮಾಡ್ಕೊಂಡು ಎಲ್ಲ ಚರಂಡಿ ಎಲ್ಲ ಎಲ್ಲಾದರೂ ಬೀಳು. ಇದನ್ನು ಹೇಳ್ಕೊಡುತ್ತೆ ದರಿದ್ರ. ಅದರಿಂದ ದರಿದ್ರವನ್ನು ದೂಷಿಸಬೇಡಿ. ಬಡತನ ಅನ್ನೋದು ಆತ್ಮಗೌರವ. ಏಯ್, ನಾನು ಬಡವ ಇರ್ಬೋದು, ಒಬ್ರಿಗೆ ಮೋಸ ಮಾಡಿಲ್ಲ ಅಂತ ಹೇಳ್ಕೊಂಡು ತಿರುಗುವಂಥದ್ದು. ಆದರೆ ದರಿದ್ರ ಹಂಗಲ್ಲ. ಪ್ರತಿಯೊಬ್ಬರು ನಿನ್ನ ಛೀ ಅಂದ್ಕೊಳ್ತಾರೆ. ಅದರಿಂದ ದರಿದ್ರವನ್ನು ಮೈಗೆಳ್ಕೋಬೇಡಿ. ನಾನು ಬಡವನೇ, ಯಾಕಂದರೆ ಸಾಕು ಅಂದವನೇ ಶ್ರೀಮಂತ, ಬೇಕು ಅಂದವನು ಬಡವ. ಸಾಕು ಅಂತ ಯಾವುದನ್ನಂತಾರೆ? ಅಮ್ಮಮ್ಮ ಅಂತಂದರೆ ಊಟ ತಿಂಡಿಯನ್ನು ಸಾಕು ಅನ್ಬೋದು. ಏ ಹೊಟ್ಟೆ ತುಂಬೋಯ್ತಪ್ಪ ಸಾಕು ಅಂತಾರೆ.
ಪ್ರತಿಯೊಬ್ಬರು ಸೃಷ್ಟಿಯಲ್ಲಿ ಬೇಕು ಬೇಕು ಅನ್ನೋರೆ, ಸಾಕು ಅನ್ನೋರು ಯಾರೂ ಇಲ್ಲ. ವಜ್ರ ವೈಡೂರ್ಯ, ಆಸ್ತಿ ಪಾಸ್ತಿ, ಹಣ ಇವೆಲ್ಲ ಬೇಕು ಅನ್ನೋರೆ. ಅವತ್ತು ಇದಿರುತ್ತೆ, ಹೋಗುತ್ತೆ. ಸಾಯುವಾಗ ಯಾವುದು ಜೊತೇಲಿ ಹಾಕ್ಕೊಂಡು ಹೋಗೋದು ಏನಿರೋದಿಲ್ಲ. ಆದರೆ ನಿನ್ನ ಆತ್ಮಗೌರವವನ್ನು ನೀನು ಸಾಯಿಸ್ಕೋಬೇಡ, ಅದನ್ನು ಉಳಿಸ್ಕೋಬೇಕಂತಂದರೆ ಬಡತನ. ಕೆಲವರು ಹೇಳ್ತಿರ್ತಾರೆ, ಸರ್ ನಮ್ಮದು ಬೀದರ್, ಗುಲ್ಬರ್ಗ, ರಾಯಚೂರು, ಬೇರೆ ಬೇರೆ ಡಿಸ್ಟಿಕ್ಗಳು, ನಾವೆಲ್ಲ ಬೆಂಗಳೂರಿಗೆ ಬಂದು ಅಲ್ಲಿ ಸ್ಟೇ ಆಗಿ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಆಗ್ತಾ ಇಲ್ಲ ಸರ್, ಬಡತನ ಅಡ್ಡಿ ಬರ್ತಾ ಇದೆ. ನಿಮ್ಮ ಸಾಧನೆಗೆ ಬಡತನ ಅಡ್ಡಿ ಅಲ್ಲ, ನಿಮ್ಮ ಸೋಮಾರಿತನ ಅಡ್ಡಿ. ಯಾರೋ ಅಪ್ಪ ತಂದಾಕ್ಲಿ, ಅಮ್ಮ ತಂದಾಕ್ಲಿ, ಅಣ್ಣ ಕೊಡಲಿ, ಅತ್ತಿಗೆ ಕೊಡಲಿ, ಅಕ್ಕ ಕೊಡಲಿ, ಆವಾಗ ಹೋಗೋಣ ಬೆಂಗಳೂರಿಗೆ, ಅವಾಗ ಏನೋ ಮಾಡೋಣ ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಅಡ್ಡಿ ಪಡ್ತಾ ಇದೆ. ನಿಮ್ಮಲ್ಲಿ ನಾನು ಶ್ರಮಿಸಬೇಕು, ಕಷ್ಟಪಡಬೇಕು, ಕಷ್ಟಪಡೋಕ್ಕೂ ನಾನು ರೆಡಿ, ಹೋಗೋಣ, ಒಂದು 4 ದಿನ ಕೂಲಿಗೆ ಹೋಗೋಣ, ಒಂದು ತಿಂಗಳು ಫ್ಯಾಕ್ಟ್ರಿಗೆ ಹೋಗೋಣ, ಒಂದು ತಿಂಗಳು ಇನ್ನೆಲ್ಲಾದ್ರೂ ಕೆಲಸ ಮಾಡೋಣ, ಬಹಳಷ್ಟು ಕೆಲಸಗಳು ಸಿಗುತ್ತೆ, ದಿನಕೂಲಿ ಲೆಕ್ಕದಲ್ಲಿ ಬಹಳಷ್ಟು ಕೆಲಸಗಳು ಸಿಗುತ್ತೆ, ಸಂಪಾದನೆ ಮಾಡೋಣ, ಆಮೇಲೆ ಹೋಗೋಣ, ಟ್ರೈ ಮಾಡೋಣ, ಆಗಲಿಲ್ವಾ ಮತ್ತೆ ಬರೋಣ, ಮತ್ತೆ ದುಡಿಯೋಣ ಅನ್ನೋ ಮನಸ್ಸಿನ ಆಲೋಚನೆ ಇಟ್ಕೊಂಡು ಬಂದಿರುವವರು ಎಷ್ಟೋ ಜನ ಇವತ್ತು ಅವ್ರು ಅಂದ್ಕೊಂಡು ಬರ್ತಾರೆ. ಬಹಳಷ್ಟು ಜನ ಚರಿತ್ರೆಯ ಪುಟದಲ್ಲಿ ಒಂದು 4 ಲೈನ್ ಆದರೂ ನನ್ನ ಹೆಸರಿರಬೇಕು, ನನ್ನ ಬಗ್ಗೆ ಇರಬೇಕು ಅಂತ ಇವತ್ತು ಪೇಜ್ಗಳು ಪೇಜ್ಗಳೇ ಅವ್ರ ಬಗ್ಗೆ ಇದೆ. ಅಷ್ಟೊಂದು ಸಾಧನೆ ಮಾಡಿದ್ದಾರೆ ಮಹನೀಯರು. ಅವರೆಲ್ಲ ಬಡವರಲ್ವಾ, ಬಡತನದಿಂದ ಬೆಳೆದವರಲ್ವಾ? ಏನಕ್ಕೆ ಮನೆ ಮಠ ಎಲ್ಲ ಬಿಟ್ಟು ಬೆಂಗಳೂರಿಗೆ ಬಂದು, ಯಾಕಂದರೆ ಸಿನಿಮಾ ಫೀಲ್ಡ್ ಅವತ್ತು ಬೆಂಗಳೂರಲ್ಲೇ ಇತ್ತು, ಇವತ್ತು ಬೆಂಗಳೂರಲ್ಲೇ ಇದೆ. ಇಲ್ಲೆಲ್ಲ ಅಲ್ಲಿ ಇಲ್ಲ ಕೆಲಸ ಮಾಡಿಕೊಂಡು ಆಫೀಸುಗಳು ಸುತ್ತಿ ಡೈರೆಕ್ಟರ್ಗಳಿಗೂ ಪ್ರೊಡ್ಯೂಸರ್ಗಳಿಗೆ ಕೈ ಕಾಲು ಹಿಡಿದು ಅವಕಾಶಗಳನ್ನ ಪಡೆದು ಇವತ್ತು ಹೆಸರು ಮಾಡಿಲ್ವಾ? ಸೂಪರ್ ಸ್ಟಾರ್ಗಳು ಆಗಿಲ್ವಾ? ಇಡೀ ಇಂಡಿಯಾದಲ್ಲಿ ಒಂದು ಹೆಸರು ಮಾಡಿಲ್ವ ದೊಡ್ಡ ದೊಡ್ಡ ಹೀರೋಗಳು? ಅವತ್ತು ಬಡತನದಿಂದ ಬಳಲಿದವರೇ ಅವರು. ಬಳಲಿ ಬೆಂಡಾಗಿ ಸಾಧನೆ ಮಾಡಬೇಕು ಅನ್ನೋ ಹಠ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಇಲ್ಲಿಗೆ ಬಂದು ದುಡಿದವರು, ಇವತ್ತು ಹೆಸರು ಮಾಡಿದವರು. ಅದಕ್ಕೋಸ್ಕರ ಶ್ರಮ ಪಡಬೇಕು. ಅದು ಬಿಟ್ಟು ಬಡತವನ್ನು ದೂಷಿಸಬೇಡಿ, ದರಿದ್ರವನ್ನು ದೂಷಿಸಿ. ದರಿದ್ರ ಹೇಳ್ಕೊಡುತ್ತೆ ನೀನು ಮೋಸ ಮಾಡಿ ಬದುಕು ಅಂತ. ಆದರೆ ಬಡತನ ಹಾಗಲ್ಲ, ನೀನು ಸಂಪಾದನೆ ಮಾಡಿ ದುಡಿದು ಕಷ್ಟಪಟ್ಟು ದುಡಿದು ಬದುಕು ಅಂತೇಳಿ. ಅದರಿಂದ ನಾನು ಬಡವ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ದರಿದ್ರ ಅಲ್ಲ, ನಾನು ಬಡವ. ಯಾಕಂದರೆ ಏನೇ ಕಷ್ಟ ಇರಲಿ, ಎಷ್ಟೇ ಕೆಲಸ ಇರಲಿ, ದುಡಿಯೋಕ್ಕೆ ನಾನು ರೆಡಿ ಇರ್ತೀನಿ.
ಇವಾಗ ಮುಗಿಲು ಮಲ್ಲಿಗೆ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಕೇಳಿ, ಯಾರಾದರೂ ನಿಮಗೆ ಟೀಮ್ ಪರಿಚಯ ಇದ್ದರೆ ಊಟ ತಿಂಡಿ ನಾನು ಬಡಿಸ್ತೀನಿ, ಕಸ ಕಡ್ಡಿ ನಾನು ತೆಳ್ಳಾಕ್ತೀನಿ. ಆರ್ಟ್ ಡೈರೆಕ್ಟ್ ಇಟ್ಕೊಂಡಿಲ್ಲ, ಪ್ರೊಡಕ್ಷನ್ ಇಟ್ಕೊಂಡಿಲ್ಲ, ಕಾಸ್ಟ್ಯೂಮನ್ನು ಇಟ್ಕೊಂಡಿಲ್ಲ. ಆರ್ಟಿಸ್ಟ್ಗಳಿಗೆ ನಾನು ಬಟ್ಟೆ ವಾಶ್ ಮಾಡಿ ಐರನ್ ಮಾಡಿಕೊಟ್ಟಿದ್ದೀನಿ. ಅವ್ರಿಗೆ ಊಟ ತಿಂಡಿ ಬಡಿಸೋ ಪ್ಲೇಟ್ಗಳು ನಾನು ಎತ್ತಾಕಿದ್ದೀನಿ. ಅಲ್ಲ, ಮೋಸ ಮಾಡಿದ್ರೆ ತಪ್ಪು ರೀ, ಕಷ್ಟಪಟ್ಟು ದುಡಿದ್ರೆ ತಪ್ಪಲ್ಲ. ಹಾಗಾಗಿ ಬಡತನವನ್ನು ಪ್ರೀತಿಸಿ, ದರಿದ್ರವನ್ನು ದ್ವೇಷಿಸಿ, ಸೋಮಾರಿಗಳಾಗಬೇಡಿ. ಕಷ್ಟಪಡೋಕ್ಕೆ ರೆಡಿಯಾಗಿರಿ, ಗೆಲುವು ನಿಮ್ಮದಾಗುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾ ನಿಮ್ಮ RK Gandhi. ಧನ್ಯವಾದಗಳು.